Hello, welcome back to my channel. So ಇವತ್ತಿನ ವ್ಲಾಗ್ನಲ್ಲಿ ನಾನು ಪಡ್ಡು ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಸ್ವಲ್ಪ ಅವಲಕ್ಕಿನ ಹಾಕಿ ನೆನೆಸಿಟ್ಟಿದ್ದೀನಿ 4 ಅವರ್ಸ್. ಸೊ ನೋಡಿ, ಹಿಟ್ಟು ಈ ರೀತಿ ಒಂದು ಹದವಾಗಿ ಬರಬೇಕು. ನೋಡಿ ಯಾವ ರೀತಿ ಬಂದಿದೆ ಅಂತ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ. ಸೊ ಮೀಡಿಯಮ್ಮಾಗಿ ಹಿಟ್ಟನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪಡ್ಡು ಮಾಡೋದಕ್ಕೆ ಹಿಟ್ಟು ಈ ರೀತಿ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೋದು ಅಂತ ನೋಡೋಣ ಬನ್ನಿ. 1 ಸ್ಪೂನ್ ಆಗುವಷ್ಟು ಜೀರಿಗೆನ ತಗೊತಾ ಇದ್ದೀನಿ. ನೆಕ್ಸ್ಟು ಅದಕ್ಕೆ ಕರಿಬೇವನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೆ ಕ್ಯಾರೆಟ್ ತುರಿನ ಹಾಕ್ತಾಯಿದ್ದೀನಿ. ಒಂದು ತುರಿದಿರ್ತಕ್ಕಂಥ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಸಬ್ಸಿಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಒಂದು ಇಡಿಯಾಗೋಷ್ಟು ಸಬ್ಸಿಗೆ ಸೊಪ್ಪು. ನೆಕ್ಸ್ಟ್ ಅದಕ್ಕೆ 2 ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ. ನೋಡಿ ಯಾವ ರೀತಿ ಪಡ್ಡುಗೆ ಈ ಥರ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಳೋದು ಅಂತ. ಸೊ ನೆಕ್ಸ್ಟು ಒಂದು ಬೌಲ್ ಆಗುವಷ್ಟು ತೆಂಗಿನ ತುರಿನ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕಿರ್ತಕ್ಕಂಥ ಸೊಪ್ಪುಗಳು ಮತ್ತು ತರಕಾರಿಗಳೆಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅದು ಉಪ್ಪಿಗೆ ಚೆನ್ನಾಗಿ ಹಿಡಿಬೇಕು ಆ ಸೊಪ್ಪು ಮತ್ತು ತರಕಾರಿಗಳು, ಆ ರೀತಿ ಮಿಕ್ಸ್ ಮಾಡಬೇಕು. ಸೊ ಎಷ್ಟೋ ಜನ ಬಾಣಲೆನಲ್ಲಿ ಸಪ್ರೇಟಾಗಿ ಎಲ್ಲವುಗಳನ್ನು ಹುರಿದು ಮಿಕ್ಸ್ ಮಾಡ್ತಾರೆ. ಸೊ ಈ ರೀತಿ ಒಂದು ಸಲ ಟ್ರೈ ಮಾಡಿ, ಹುರಿದಲ್ಲೇ ಡೈರೆಕ್ಟ್ ಹಾಕಿ ಪಡ್ಡುನ ಹೇಗೆ ಮಾಡೋದು ಅಂತ ಒಂದ್ಸಲ ನೋಡಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ ಯಾವ ರೀತಿ ಆಗಿದೆ ಅಂತ. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸ್ನ್ಯಾಕ್ಸ್ ರೀತಿ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಇದು ಮೆಣಸಿನ್ಕಾಯಿ ಬೇಕಿದ್ದರೆ ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ ಯಾವ ರೀತಿ ಒಗ್ಗರಣೆ ಹಾಕ್ತಲೇ ಪಡ್ಡುನ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಸೊ ಒಂದು 5 ಮಿನಿಟ್ಸು ಉಪ್ಪು ಎಲ್ಲ ಹಿಡಿಯೋ ಥರ ಒಂದು ಸ್ವಲ್ಪ ಬಿಡೋಣ. ಸೊ ಇದಕ್ಕೆ ಈಸಿಯಾಗಿ ಸಿಂಪಲ್ಲಾಗಿ ಚಟ್ನಿನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಕರಿಬೇವು, ತೆಂಗಿನಕಾಯಿ ತಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳು. ಸೊ ಚಟ್ನಿ ರೆಡಿಯಾಗುತ್ತೆ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಈ ರೀತಿ ಚಟ್ನಿ ರೆಡಿ ಆಗುತ್ತೆ. ಸೊ ಮಿಕ್ಸಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ಮಿಕ್ಸಿ ಮಾಡ್ಕೊತೀನಿ. ನಾವು ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಪಡ್ಡುಗೆ ಈ ರೀತಿ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿ ಚಟ್ನಿನೂ ಒಂದು ಸಲ ಟ್ರೈ ಮಾಡಿ. ರುಚಿಯಾಗಿರ್ತಕ್ಕಂಥ ಚಟ್ನಿ ಪಡ್ಡುಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ.
ಈಗ ಅದಕ್ಕೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸಿ ಮಾಡ್ಕೊತೀನಿ ಇವಾಗ ನೀರನ್ನು ಆ್ಯಡ್ ಮಾಡಿ. ಸೊ ನೆಕ್ಸ್ಟು ಯಾವ ರೀತಿ ಚಟ್ನಿ ಬಂದಿದೆ ಅಂತ ನೋಡಿ. ತುಂಬಾ ರುಚಿಯಾಗಿರ್ತಕ್ಕಂಥ ಚಟ್ನಿ ರೆಡಿ ಆಗಿದೆ ಪಡ್ಡುಗೆ. ಸೊ ನೆಕ್ಸ್ಟು ಪಡ್ಡು ಪಾತ್ರೆನ ಬಿಸಿಗಿಡ್ತಾಯಿದ್ದೀನಿ. ಸೊ ನೋಡಿ, ಪಡ್ಡು ಪಾತ್ರೆ ಇದು. ಸೊ ಇದಕ್ಕೆ ಆಯಿಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಆಯಿಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಹಿಟ್ಟನ್ನು ಹಾಕೋಣ. ಸೊ ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಬಿಸಿ ಆಗ್ತಾ ಇದೆ. ಸೊ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟು ಆ ಬಿಸಿ ಆಗಿರ್ತಕ್ಕಂಥ ಬೌಲ್ ಒಳಗಡೆ ಒಂದೊಂದಾಗಿ ಒಂದೊಂದು ಸ್ಪೂನು ಹಿಟ್ಟನ್ನು ಹಾಕ್ಕೊಂಬರೋಣ. ನೋಡಿ, ಒಂದೊಂದು ಸ್ಪೂನ್ ಆಗೋಷ್ಟು ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ ನೋಡಿ. ಈ ರೀತಿ ಒಂದೊಂದು ಬೌಲಿಗೆ ಹಾಕ್ಕೊತಾ ಬರಬೇಕು. ಇವಾಗ ಲೋ ಫ್ಲೇಮಲ್ಲಿಟ್ಟು ಬಿಸಿ ಮಾಡಬೇಕು. ಸೊ ತುಂಬಾ ಮೀಡಿಯಮ್ ಫ್ಲೇಮಲ್ಲಿಟ್ಟರೆ ರೋಸ್ಟ್ ಆಗಿಬಿಡ್ತವೆ. ಸೊ ಈಗ ಲೋ ಫ್ಲೇಮಿಗೆ ಇಟ್ಬಿಟ್ಟು ಬಿಸಿ ಮಾಡಬೇಕು. ನೋಡಿ, ಬೌಲಿಗೆಲ್ಲ ಇದೇ ರೀತಿ ಎಲ್ಲ ಬೌಲ್ಗಳಿಗೂ ಆ್ಯಡ್ ಮಾಡ್ತಾ ಬರಬೇಕು ಹಿಟ್ಟು. ನೋಡಿ ಯಾವ ರೀತಿ ಬಿಸಿ ಆಗ್ತಾಯಿದೆ ಅಂತ. ನೆಕ್ಸ್ಟು ಲಿಡ್ನ ಕ್ಲೋಸ್ ಮಾಡೋಣ. ಸೊ ಇದು 5 ಮಿನಿಟ್ಸ್ ಲೋ ಫ್ಲೇಮಲ್ಲೇ ಬಿಸಿ ಆಗಲಿ. ಸೊ ನೋಡಿ, ಆ ಲೋ ಫ್ಲೇಮಲ್ಲಿ ಬಿಸಿ ಆದರೆ ಒಂದು ಗೋಲ್ಡನ್ ಕಲರ್ ಬರುತ್ತೆ. ಅದನ್ನು ಉಲ್ಟಾ ಮಾಡಿ ಮತ್ತು ಇನ್ನೊಂದು ಸುತ್ತು ಬೇಯಿಸಬೇಕು ಚೆನ್ನಾಗಿ. ಅದನ್ನು ಸಹ ಲೋ ಫ್ಲೇಮಲ್ಲೇ ಬೇಯಿಸೋಣ. ಸೊ ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬರಬೇಕು. ನೋಡಿ ಯಾವ ರೀತಿ ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬ ಹೈ ಫ್ಲೇಮಲ್ಲಿಟ್ಟರೆ ತುಂಬ ರೋಸ್ಟ್ ಆಗುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲೇ ಮಾಡಿದ್ರೆ ರುಚಿಯಾಗಿರುತ್ತೆ. ಆದಷ್ಟು ಏನೇ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ನಾವು ಅಡುಗೆಗಳನ್ನು ಮಾಡೋದಾದರೆ ಸೊ ಲೋ ಫ್ಲೇಮಲ್ಲೇ ಇಟ್ಟು ಮಾಡೋದ್ರಿಂದ ಚೆನ್ನಾಗಿ ಉರಿಯೋದ್ರಿಂದ ಅಡುಗೆ ನೀಟ್ ರುಚಿಯಾಗಿ ಬರುತ್ತೆ. ಸೊ ನೋಡಿ, ಈ ರೀತಿ ಉಲ್ಟಾ ಮಾಡ್ತಾಯಿದ್ದೀನಿ. ಸೊ ಅದು ಲೋ ಫ್ಲೇಮಲ್ಲೇ ಇಟ್ಟು ಬಿಸಿ ಮಾಡಿದ್ರೆ ರುಚಿಯಾಗಿರ್ತಕ್ಕಂಥ ಹೆಲ್ತಿಯಾಗಿರ್ತಕ್ಕಂಥ ಪಡ್ಡು ನಮಗೆ ಸಿಗುತ್ತೆ. ಬೇಯ್ತಾ ಇದೆ ಎಲ್ಲ. ನೋಡಿ, ಇದು ಒಂದು ರೌಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸೋಣ. ಸೊ ನೋಡಿ, ಈ ರೀತಿ ಗೋಲ್ಡನ್ ಕಲರೇ ಬರಬೇಕು. ಸೊ ನೆಕ್ಸ್ಟು ಲಿಡ್ನ ಕ್ಲೋಸ್ ಮಾಡಿ ಇದೊಂದು 2 ಮಿನಿಟ್ಸು ನೀಟಾಗಿ ಬೇಯಿಸೋಣ. ಸೊ ನೋಡಿ ಯಾವ ರೀತಿ ಇದಕ್ಕೊಂದು ರೌಂಡು ಸ್ವಲ್ಪ ಎಣ್ಣೆ ಹಾಕೋಣ. ಸೊ ಬೇಯೋದಕ್ಕೆ ಎಣ್ಣೆ ಹಾಕೋಣ. ಈ ರೀತಿ ಒಂದೇ ಹದವಾಗಿ ಮಾಡ್ತಾ ಬಂದರೆ ರುಚಿಯಾದ ಪಡ್ಡು ನಮಗೆ ಸಿಗುತ್ತೆ. ಸೊ ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಸೊ ಅದನ್ನು ಒಂದು 2 ಮಿನಿಟ್ಸು ಬೇಯಿಸ್ಕೊಂಡಿದ್ದೀನಿ. ಸೊ ನೋಡಿ ಆಗಿದೆ ಪಡ್ಡು. ಈ ರೀತಿ ಪಡ್ಡು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಒಂದೊಂದಾಗಿ ತೆಗಿಯೋಣ.
ತುಂಬ ರುಚಿಯಾಗಿರ್ತಕ್ಕಂಥ ಪಡ್ಡು ರೆಡಿ ಆಗ್ತಾಯಿದೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಈ ರೀತಿ ಟ್ರೈ ಮಾಡಿ. ಪಡ್ಡು ಮಾಡಲಿಕ್ಕೆ ಈ ರೀತಿ ಸ್ಟಿಕ್ನ ಒಂದೊಂದು ಪಡ್ಡು ಪಾತ್ರೆಗಳಲ್ಲಿ ಕೊಡ್ತಾರೆ, ಒಂದೊಂದರಲ್ಲಿ ಕೊಡೋದಿಲ್ಲ. ಸೊ ಇಲ್ಲ ಅಂದರೆ ನಾವು ಸ್ಪೂನನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ಟಿಕ್ ಇಲ್ಲ ಅಂದರೆ ಸ್ಪೂನ್ನ ಯೂಸ್ ಮಾಡಿಕೊಂಡು ತೆಗಿಬೋದು. ಸೊ ನೋಡಿ ಯಾವ ರೀತಿ ಪಡ್ಡು ರೆಡಿಯಾಗಿದೆ ಅಂತ. ಸೊ ಅಲ್ಲಿ ಮಾಡಿರ್ತಕ್ಕಂಥ ಚಟ್ನಿ ಇದೆಯಲ್ಲ, ಸೊ ಆ ಚಟ್ನಿ ಜೊತೆ ಈ ರೀತಿ ಪಡ್ಡು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಯಾವ ರೀತಿ ಪಡ್ಡು ಬಂದಿದೆ, ಎಲ್ಲ ತರಕಾರಿಗಳು ಸಹ ಮಿಕ್ಸಾಗಿ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು. ಸೊ ರುಚಿಯಾಗಿರ್ತಕ್ಕಂಥ ಪಡ್ಡು ರೆಡಿಯಾಗಿದೆ. ಈ ರೀತಿ ಒಂದು ಸಲ ಪಡ್ಡು ರೆಸಿಪಿನ ಟ್ರೈ ಮಾಡಿ, ಚೆನ್ನಾಗಿದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So thank you.